ನಮ್ಮ ಹಿಂದಿನ ಕರ್ಮಗಳು ಇವಾಗ ನಮಗೆ ಕರ್ಮ ಫಲಗಳಾಗಿ ಬರುತ್ತೆ.
ಇವತ್ತು ಸಮಾಜದಲ್ಲಿ ನಾನ್ Hindu, ನಾನ್ ಹಿಂದುತ್ವವಾದಿ ಅಂತ ಹೇಳ್ಕೊಂಡು ತಿರುಗಾಡೋರ್ನ ನಾವು ನೋಡ್ತೀವಿ.
ಹಿಂದುತ್ವ ಅಥವಾ ಸನಾತನ ಧರ್ಮ ಒಂದು ಸಣ್ಣ ಪ್ರಿನ್ಸಿಪಲ್ನ ಮೇಲೆ, ಒಂದು ಬುಕ್ನ ಮೇಲೆ ಅಥವಾ ಯಾವುದೋ ಒಂದು ಗೈಡ್ಲೈನ್ ಮೇಲೆ ವರ್ಕ್ ಮಾಡ್ತಿರೋದಲ್ಲ.
ಆ ಮೋಸ ಮಾಡಿರೋದಕ್ಕೆ ಇವತ್ತು ಅವನಿಗೆ ಆ ಶಿಕ್ಷೆ ಸಿಕ್ಕಿದೆ, karma returns ಅಂತ ಹೇಳೋದನ್ನ ನಾವು ಕೇಳ್ತೀವಿ.
ಅಂದ್ರೆ ಆಕ್ಚುಯಲ್ ಸಿನಿಮಾ ಬಾಕಿ ಇದೆ, ಅದರ ಟ್ರೇಲರ್ ಮಾತ್ರ ನಿಮಗೆ ಇಲ್ಲಿ ಸಿಕ್ಕಿರುತ್ತೆ.
ಇವತ್ತು ನಾನೇನ್ ಅನ್ಭವಿಸ್ತಾ ಇದ್ದೀನಿ ಅದು ಹೋದ ಜನ್ಮದ ಪಾಪ ಪುಣ್ಯಗಳ ಪ್ರತಿಫಲ ಅಂತ ಹೇಳೋದುಂಟು.
ಗರುಡ ಪುರಾಣದಲ್ಲಿ ನಿಮಗೆ ಇದರ ಆನ್ಸರ್ ಸಿಗುತ್ತೆ. ಗರುಡ ಪುರಾಣ ಓದಿದ್ರೆ ಆಕ್ಚುಲಿ ತುಂಬಾ ಜನ ಮನೆಯಲ್ಲಿ ಗರುಡ ಪುರಾಣ ಇಟ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ಜನ ಓದ್ಬಿಟ್ರೆ ಭಯ ಆಗ್ಬಿಡ್ತಾರೆ, ಜೀವನವನ್ನೇ ನಡ್ಸೋದಿಲ್ಲ ಅಂದ್ಬಿಡ್ತಾರೆ.
ನಾನಿವಾಗ ಬದುಕಿದ್ದೀನಿ, ಇನ್ನೊಂದು ಐದ್ ನಿಮಿಷ ಬಿಟ್ಟು ಬದುಕಿರ್ತೀನೋ ಇಲ್ಲೋ ಅನ್ನೋದ್ರ ಬಗ್ಗೆ ಗ್ಯಾರಂಟಿ ಇಲ್ಲ.